ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ಯಮನಪ್ಪ ಗುಣದಾಳ್. ಜಮಖಂಡಿ ನಗರದಲ್ಲಿ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ನಿನ್ನೆಯಿಂದ ಒಂದು ದೊಡ್ಡ ಪ್ರಮಾಣದ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಯಾರಪ್ಪ ಅಂದ್ರೆ ಎಂ ಸಿ ಎಚ್ ನ ಏನು ಜಮಖಂಡಿ ನಗರದಲ್ಲಿ ನೂರು ಬೆಡ್ನ ತಾಯಿ ಮಕ್ಕಳ ಆಸ್ಪತ್ರೆ ಏನು ಇಲ್ಲಿ ಕಾರ್ಯನಿರ್ವಹಿಸ್ತೈತಿ. ಇಲ್ಲಿರ್ತಕ್ಕಂಥ ಡಿ ದರ್ಜೆ ಸೇರಿದಂತೆ ಇನ್ನಿತರ ಆ ನೌಕರರು ಏನಪ್ಪಾ ಅಂದ್ರೆ ಒಂದು ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನ ಮಾಡಿದ್ರು. ಈ ಪ್ರತಿಭಟನೆ ವೇಳೆಯಲ್ಲಿ ಅವರ ಮೈ ಮೇಲೆ ಪೆಟ್ರೋಲ್ ಅನ್ನ ಸುರ್ಕೊಂಡಿದ್ದಾರೆ. ಈ ಪೆಟ್ರೋಲ್ ತಮ್ಮ ಕಣ್ಣಿನಲ್ಲಿ, ಮೂಗಿನಲ್ಲಿ, ಬಾಯಲ್ಲಿ ಹೋಗಿದ್ದ ಕಾರಣ ಸುಮಾರು ನಾಲ್ಕು ಜನ ಈಗಾಗಲೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಇದರ ಪೈಕಿ ಒಂದಿಬ್ಬರ ಒಂದು ಪರಿಸ್ಥಿತಿ ಏನಪ್ಪಾ ಅಂದ್ರ ಚಿಂತಾಜನಕವಾಗಿದೆ ಅನ್ನುವಂತಹ ಮಾಹಿತಿ ಸಂಘರ್ಷ ನ್ಯೂಸ್ಗೆ ಲಭ್ಯ ಆಗ್ತಾ ಇದೆ. ಇವತ್ತು ಬೆಳಗ್ಗೆನೆ ಈ ಒಂದು ಆಸ್ಪತ್ರೆಗೆ ಜಮಖಂಡಿ ನಗರದ ಅಸಿಸ್ಟೆಂಟ್ ಕಮಿಷನರ್ ಅವರು ಭೇಟಿ ನೀಡಿದ್ರು, ತಹಸೀಲ್ದಾರ್ ಅವರು ಭೇಟಿ ನೀಡಿದ್ರು, ಆ ಮುಖ್ಯ ಏನು ವೈದ್ಯಾಧಿಕಾರಿ ಟಿ ಎಚ್ ಅಂತಾರೆ ಅವರು ಕೂಡ ಆ ಭೇಟಿ ನೀಡಿ, ಆ ನಂತರ ಏನು ನಿಕಟಪೂರ್ವ ಶಾಸಕರಾಗಿರ್ತಕ್ಕಂಥ ಆನಂದ್ ನ್ಯಾಮಗೌಡ ಅವರು ಕೂಡ ಆ ಭೇಟಿ ನೀಡಿದ್ದಾರೆ. ಇದು ಏನು, ಯಾಕೆ ಇವರು ಇಷ್ಟು ಆ ಗಂಭೀರ ರೂಪದ ಹೋರಾಟಕ್ಕೆ ಕೈ ಹಾಕಿದ್ರಂತ ಹೇಳಿದ್ರ ಇದರ ಹಿಂದೆ ತೆರೆದುಕೊಳ್ಳುತ್ತೆ ಸಿ ಎಂ ಮುದಿಗೌಡರ ಒಂದು ಕೈ ಚಳಕ ಅಂತ ಹೇಳಬಹುದಾಗಿದೆ. ಮುದಿಗೌಡರು ಹೇಳೋ ಪ್ರಕಾರ ಅವರಿಗೆ ಯಾರೋ ಒತ್ತಡ ಹಾಕ್ತಾ ಇದ್ದಾರಂತ. ನಮ್ಮ ಜಿಲ್ಲೆಯ ಆ ಏನು ಉಸ್ತುವಾರಿ ಮಂತ್ರಿಗಳಿದ್ದಾರ ಆರ್ ಬಿ ತಿಮ್ಮಾಪುರ್ ಅವರು ನಮಗೆ ಆ ಒತ್ತಡ ಹಾಕ್ತಾ ಇದ್ದಾರೆ ಅಂತೇಳಿ ಸ್ವತಃ ಅವರೇ ನಮಗ ಫೋನ್ ನಲ್ಲಿ ಆ ಹೇಳಿದ್ರು. ಮಿನಿಸ್ಟರ್ ಫೋನ್ ಮಾಡಿದ್ರು, ಮಿನಿಸ್ಟರ್ ಫೋನ್ ಮಾಡಿ ಈ ಜನರನ್ನ ತೆಗೆದುಕೊಳ್ಳಿಕ್ಕೆ ಹೇಳಿದ್ದಾರೆ ಅಂತ, ಆಮೇಲೆ ಅವ್ರನ್ನ ಫೈನಲ್ ಕೂಡ ಮಾಡಿದ್ದೀವಿ ಅಂತ ಹೇಳಿದ್ರು. ಇಲ್ಲಿ ಎಂಟು ವರ್ಷ, ಹತ್ತು ವರ್ಷ, ಐದು ವರ್ಷ, ಆರು ವರ್ಷ, ನಾಲ್ಕು ವರ್ಷ ಕೆಲಸ ಮಾಡಿರ್ತಕ್ಕಂಥ ಅನುಭವ ಇರುವಂತಹ ಅನೇಕ ಜನ ಸಿಬ್ಬಂದಿಗಳು ವರ್ಕ್ ಮಾಡ್ತಾ ಇದ್ದಾರ. ಇದರ ಮೇಲೇನೆ ಅವರ ಪೂರ್ಣ ಜೀವನ ಡಿಪೆಂಡ್ ಆಗೈತಿ. ಅವರಿಗೆ ಆರು ತಿಂಗಳಿಗೋ ಮೂರು ತಿಂಗಳಿಗೊಮ್ಮೆ ಏನೋ ಸ್ಯಾಲ್ರಿ ಮಾಡುವಂತಹ ಈ ಒಂದು ಆರೋಗ್ಯ ಇಲಾಖೆ ಇದನ್ನೆಲ್ಲ ಸಹಿಸಿಕೊಂಡು ಪ್ರತಿನಿತ್ಯ ತಮ್ಮ ಕಾರ್ಯವನ್ನ ನಿರ್ವಹಿಸ್ತಾರ. ಈ ಡಿ ದರ್ಜೆ ಸಿಬ್ಬಂದಿ ಮತ್ತು ಏನೋ ಡಾಟಾ ಆಪರೇಟರ್ ಇರ್ಬೋದು, ಇವರೆಲ್ಲರೂ ಕೂಡ ಕಾರ್ಯವನ್ನ ನಿರ್ವಹಿಸ್ತಾರ. ಆದ್ರೆ ದಿಢೀರನೆ ಇವರನ್ನ ಯಾವುದೋ ಒಂದು ಸಾಯಿನಾಥ್ ಅಂತಕ್ಕಂತಹ ಒಂದು ಹೊರಗುತ್ತಿಗೆ ಆಧಾರದ ಏನು ಟೆಂಡರ್ ಬೇ ಟೆಂಡರ್ ಆಗಿರ್ತಕ್ಕಂಥ ಒಂದು ಮ್ಯಾನ್ ಪವರ್ನ ಮೂಲಕ ಏನು ಒಳಗಡೆ ಬಂದಿರ್ತಾರ. ಈ ಇದ್ರನ್ನ ದಿಢೀರ್ನೆ ತೆಗಿತೀವಿ ಅಂತ ಹೇಳಿ ಮುದಿಗೌಡರು ಹಠ ಹಿಡಿದ ಕಾರಣ ಇವರು ಎಲ್ಲಾ ರಾಜಕಾರಣಿಗಳ, ಅಧಿಕಾರಿಗಳ ಮನೆ ಮನೆಗೂ ಕೂಡ ಅಲ್ದಾಡ್ತಾರ. ಅಲ್ಲ, ನಿಮ್ಮನ್ನ ತೆಗಿಯಂಗಿಲ್ಲ ಅಂತೇಳಿ ಒಂದ್ ಕಡೆ ಡಿ ಎಚ್ ಅವ್ರು ಹೇಳ್ತಾರ, ನಿಮ್ಮನ್ನ ತೆಗಿಯೋದಿಲ್ಲ, ನಿಮ್ಮನ್ನ ಇಟ್ಟೆ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಒಂದ್ ಕಡೆ ಆನಂದ್ ನ್ಯಾಮಗೌಡ ಭರವಸೆ ಕೊಡ್ತಾರ. ಆದ್ರೆ ಮುದಿಗೌಡರು ಮಾತ್ರ ನಿಮ್ಮನ್ನು ತೆಗೆಯಲಾಗಿದೆ, ನೀವು ನಾಲ್ಕು ಜನ ಹೊರಗೆ ಹೋಗ್ಲೇಬೇಕು ಅಂತ ಹೇಳಿದಾಗ ಮೊನನೊಂದು ಅವರು ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಇದೇ ಸಂದರ್ಭದಲ್ಲಿ ಪೆಟ್ರೋಲ್ ಅನ್ನ ತರ್ತಾರ, ಪೆಟ್ರೋಲ್ ಅನ್ನ ತಂದು ಮೈ ಮೇಲೆ ಸುರಿದುಕೊಳ್ತಾರ. ಅದು ಅಚಾನಕ್ಕಾಗಿ ಬಾಯಿಗೆ, ಮೂಗಿಗೆ, ಕಣ್ಣಿಗೆಲ್ಲ ಸೇರಿದೆ. ಬಹುಶಃ ಒಂದಿಬ್ರು ಆ ಒಂದೇನು ಆ ಕಣ್ಣುಗಳನ್ನು ಸಹ ತೆಗಿಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆ ಮಟ್ಟಕ್ಕಿದ್ರು, ಕಣ್ಣೀರನ್ನ ಹಾಕ್ತಾ ಇದ್ರು. ಇಲ್ಲ, ನಮ್ಮ ಜೀವನ ಇದ್ರ ಮೇಲೆ ಐತೆ, ನಾವು ಸಾಯೋದ ಮೇಲೂ ನಾವು ಬದುಕೋದಿಲ್ಲ ಅಂತ ಹೇಳಿ. ಆದ್ರೆ ಇಲ್ಲಿ ನನಗ ಪ್ರಶ್ನೆ ಬಂದಿದ್ದು, ಎಲ್ಲಾ ಇಲಾಖೆಗಳಲ್ಲಿ, ಯಾವುದೇ ಇಲಾಖೆ ಇರಲಿ, ರಾಜಕಾರಣ ಇರಲಿ, ಸೀನಿಯಾರಿಟಿ ನಮ್ಗೆ ಸಿಗುತ್ತೆ. ನಾನು ಸೀನಿಯರಪ್ಪ, ನಾನು ಭಾಳ ಹಳಬಿದ್ದೀನಿ, ನಾನು ಅನುಭವಿ ಇದ್ದೀನಿ ಅಂತ ಹೇಳ್ತಾರೆ. ಅಲ್ಲಿ ಇಲ್ಲಿ ಅನುಭವಿ ಇದ್ದವರನ್ನ ಯಾಕೆ ತೆಗೆಯಲಾಗ್ತಾ ಇದೆಯಾ ಗೊತ್ತಿಲ್ಲ. ಇದನ್ನ ಈ ಸಿ ಎಂ ಅವ್ರನ್ನ ಕೇಳಿದ್ರೆ ಸಿ ಎಂ ಅವರು ಹೇಳುವಂಥದ್ದು ಒಂದೇ ಮಾತು, ನಾವು ರೋಸ್ಟರ್ ಪ್ರಕಾರ ಮಾಡಿದ್ದೀವಿ, ರೋಸ್ಟರ್ ಪ್ರಕಾರ ಮಾಡಿದ್ರಿ ಅಂತ ನಾವು ಸೂಪರ್ಡೆಂಟ್ ಅವ್ರನ್ನ ಕೇಳಿದ್ವಿ. ಏನ್ರಿ ನಿಮ್ ರೋಸ್ಟರ್ ಅಂತ ಹೇಳಿದ್ರೆ, ರೋಸ್ಟರ್ ಪ್ರಕಾರ ನಾವೆಲ್ಲವೂ ಕರೆಕ್ಟ್ ಆಗಿ ಮಾಡಿ ಹಳೆ ಸಿಬ್ಬಂದಿಗಳನ್ನ ಸಹ ಅದರಲ್ಲಿ ಹಾಕಿಕೊಂಡು ಎಲ್ಲ ಸರಿಯಾಗಿ ಮಾಡಿ ಎರಡು ಎರಡು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಾವು ಆರ್ಡರ್ಗಳನ್ನ ಕೂಡ ತಂದಿರ್ತೀವಿ. ಆದರೆ ಸಿ ಎಂ ಅವರು ಆ ಆರ್ಡರ್ಗಳನ್ನ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಅವರು ಆರ್ಡರ್ಗಳನ್ನ ತಗೊಂಡು ಆ ಸಿಬ್ಬಂದಿನ ಜಾಯಿನ್ ಮಾಡ್ಕೊಳ್ಬೇಕಾಗಿತ್ತು. ಆದ್ರೆ ಉದ್ದೇಶಪೂರ್ವಕವಾಗಿ ಕಾಲಹರಣ ಮಾಡ್ತಾ ಕಡೆಗೆ ತಾವು ಯಾರನ್ನ ಯಾರ ರೆಕಮೆಂಡೇಶನ್ ಅಥವಾ ಯಾರ ಒತ್ತಡಕ್ಕೆ ಇವರು ಒಳಗಾಗಿದ್ರಲ್ಲ ಅವರ ನಾಲ್ಕು ಆರ್ಡರ್ಗಳನ್ನ ತರಿಸಿಕೊಳ್ತಾರೆ. ಇದು ಗೊತ್ತಾದ ನಂತರ ಈ ಡಿ ದರ್ಜೆ ಸಿಬ್ಬಂದಿ ತಮ್ಮ ಏನೊಂದು ತಾಳ್ಮೆಯ ಕಟ್ಟೆ ಒಡೆದು, ನಮ್ಮ ಜೊತೆಗೆ ನಿಮ್ಮ ಆ ಬಿಹೇವಿಯರ್ ಸರಿ ಇಲ್ಲ, ನಮ್ಮನ್ನ ಸರಿಯಾಗಿ ನೀವು ದುಡಿಸ್ಕೊಳ್ಳೋದಿಲ್ಲ, ಆಸ್ಪತ್ರೆ ಅಂದ್ರೆ ಒಂದು ಕುಟುಂಬ ಇದ್ದ ಹಾಗೆ, ಇಲ್ಲೆಲ್ಲ ಆ ತಂದೆ ಮಕ್ಕಳ ಸಂಬಂಧ, ಅಣ್ಣ ತಮ್ಮರ ಸಂಬಂಧ, ಹೀಗಿರುವಾಗ ನೀವು ಅದ್ಯಾವುದು ಸಂಬಂಧಕ್ಕೂ ಬೆಲೆ ಕೊಡದೆ ಒಂದ್ ರೀತಿ ನಮ್ಮನ್ನ ತುಚ್ಛವಾಗಿ, ಕೀಳಾಗಿ, ಆ ಒಂದ್ ರೀತಿ ಜಾತಿ ಅದನ್ನು ಕೂಡ ಒಂದಿಷ್ಟು ಸಲ ಅದನ್ನು ನಿಮ್ಮ ಮನಸ್ಸೊಳಗೆ ಇರಬಹುದೇನೋ ಅನ್ನುವಂತಹ ಸಂಶಯವನ್ನ ವ್ಯಕ್ತಪಡಿಸಿ ಇವತ್ತು ಡಿ ದರ್ಜೆ ಸಿಬ್ಬಂದಿ ಸರ್ಕಾರಿ ದವಾಖಾನೆ ಆಸ್ಪತ್ರೆ ಮುಂದೆ ಏನು ಎಂ ಸಿ ಎಚ್ ಆಸ್ಪತ್ರೆ ಇದೆ, ಇಲ್ಲಿ ಆ ಹೋರಾಟ ಮಾಡುವಂತಹ ಸಂದರ್ಭ ನಿನ್ನೆ ಪೆಟ್ರೋಲ್ನ ಕ್ಯಾನ್ ಮೈ ಮೇಲೆ ಸುರ್ಕೊಳ್ತಾರ. ತಕ್ಷಣ ಅಲ್ಲಿರ್ತಕ್ಕಂಥ ಸ್ಥಳೀಯರು ಮತ್ತು ಪೊಲೀಸ್ ಸಿಬ್ಬಂದಿ ಏನಿರ್ತಾರ ಇವರೆಲ್ಲರೂ ಕೂಡ ಅವ್ರ ಮೇಲೆ ನೀರನ್ನ ಹಾಕುವ ಮೂಲಕ ಇದನ್ನ ತಣ್ಣಗ್ ಮಾಡ್ತಾರ. ಅದಕ್ಕಾಗಿ ಸಿ ಎಂ ಒ ಮುದಿಗೌಡ್ರನ್ನ ಕೇಳ್ತಾ ಇದ್ದೀನಿ. ಸಿ ಎಂ ಒ ಮುದಿಗೌಡ ಅವರೇ, ನೀವು ಎಂ ಸಿ ಎಚ್ ಅಲ್ಲಿ ಮೂರು ಜನ ಡಾಕ್ಟರ್ಸ್ಗಳಿದ್ದೀರಿ, ನೀವೊಬ್ಬ ಪರ್ಮನೆಂಟ್ ಡಾಕ್ಟರು, ನಿಮ್ ಜೊತೆ ಇನ್ನಿಬ್ರು ಸಿಬ್ಬಂದಿಗಳಿದ್ದಾರ. ಮೂರು ಇಂಟು ಎಂಟು ತಾಸು ಡಿವೈಡ್ ಮಾಡಿದ್ರೆ ಹನ್ನೆರಡು ತಾ ಎಂಟು ತಾಸು ಒಬ್ಬೊಬ್ರು ಡ್ಯೂಟಿಯನ್ನ ಮಾಡ್ಬೇಕು ನೀವು. ಆದರೆ ನೀವು ಸಿ ಎಂ ಒ ಸ್ಥಾನವನ್ನ ಮಾತ್ರ ಭದ್ರವಾಗಿ ಇಟ್ಕೊಂಡಿದ್ದೀರಿ, ನಿಮ್ಮ ವೈದ್ಯಕೀಯ ಸೇವೆಯನ್ನ ನಿಲ್ಲಿಸಿದ್ದೀರಿ. ನೀವು ಯಾವಾಗ ಸಿ ಎಂ ಒ ಆಗಿದ್ರಲ್ಲ ಅಂದಿನಿಂದ ಇಂದಿನವರೆಗೂ ಒಬ್ಬರಿಗೆ ಒಬ್ಬರಿಗೆ ನೀವು ಟೆಲಿಸ್ಕೋಪ್ ಹಚ್ಚಿಲ್ಲ, ಒಬ್ಬರನ್ನು ನೀವು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿಲ್ಲ. ಇದು ನಿಮ್ಮ ಸಿಬ್ಬಂದಿ ಮತ್ತು ಸಾರ್ವಜನಿಕರು ಹೇಳುವಂಥದ್ದು. ನೀವು ಏನು ತಜ್ಞ ವೈದ್ಯರಿದ್ದೀರಿ, ಈ ತಜ್ಞ ವೈದ್ಯರಿಗೆ ಸರ್ಕಾರ ವಿಶೇಷವಾಗಿರ್ತಕ್ಕಂಥ ಎಪ್ಪತ್ತೈದು ಸಾವಿರ ರೂಪಾಯಿ ನಿಮಗೆ ಹಣ ಸಹಾಯವನ್ನ, ಧನ ಸಹಾಯವನ್ನ ಮಾಡ್ತದೆ. ನಿಮ್ಮ ಅವಶ್ಯಕತೆ ಸರ್ಕಾರಿ ದವಾಖಾನೆಗೆ ಐತಂತೇಳಿ. ಆದ್ರೆ ನೀವು ಸಿ ಎಂ ಒ ಆದಾಗಿನಿಂದ ನೀವು ಯಾವುದೇ ರೀತಿಯ ಪರೀಕ್ಷೆ ಮಾಡಿಲ್ಲ, ನೀವು ಯಾರನ್ನು ತಜ್ಞ ವೈದ್ಯರಾಗಿ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿಲ್ಲ. ಆದ್ರೆ ಈ ಡಿ ದರ್ಜೆಯವ್ರಿಗೆ ಮಾತ್ರ ನಿಮ್ಮ ರೋಸ್ಟರ್ ಅಂತ ಹೇಳ್ತಾ ಇದ್ರಿ. ನಿಮ್ಮ ರೋಸ್ಟರ್ ಏನಾಯ್ತು ಸಾಹೇಬ್ರೆ? ಮೂರು ಜನ ನೀವಿದ್ದಾಗ ಮೂರು ಜನ ಎಂಟೆಂಟು ತಾಸು ನೀವು ಡ್ಯೂಟಿ ಮಾಡ್ಬೇಕಲ್ಲ, ಆ ಇಬ್ರು ಮಾತ್ರ ಹನ್ನೆರಡು ಹನ್ನೆರಡು ತಾಸು ಡ್ಯೂಟಿ ಮಾಡುವ ಮೂಲಕ ಇವತ್ತು ಸರ್ಕಾರಿ ದವಾಖಾನೆಯಲ್ಲಿ ಇರ್ತಕ್ಕಂಥ ಏನು ರೋಗಿಗಳನ್ನ ನೋಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರ. ಒಟ್ಟಾರೆ ಇದರ ಅಧ್ಯಕ್ಷರಾಗಿರ್ತಕ್ಕಂತಹ ಎ ಸಿ ಮೇಡಮ್ ಅವರು ಅಸಿಸ್ಟೆಂಟ್ ಕಮಿಷನರ್ ಅವರು ಇದ್ರ ಕಡೆ ಗಮನ ಹರಿಸಬೇಕು. ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಇದೀಗ ತಾನೇ ನಾವೆಲ್ಲ ಕೇಳ್ತಾ ಇದ್ದೀವಿ, ಏನು ಅಬಕಾರಿ ಇಲಾಖೆಯಲ್ಲಿ ದೊಡ್ಡ ಪ್ರಮಾಣದ ಹಗರಣಗಳಾಗಿದ್ದಾವ, ಆರ್ ಬಿ ತಿಮ್ಮಾಪುರ ಅವರ ಹೆಸರು ಕೇಳಿದೆ ಅಂತೇಳಿ ನಮ್ಮ ಚಾನೆಲ್ ಅಲ್ಲೂ ಕೂಡ ನಾವು ಆ ಸುದ್ದಿಯನ್ನ ಪ್ರಸಾರ ಮಾಡಿದ್ದೀವಿ. ಅವರು ಆ ರೀತಿಯಾಗಿರ್ತಕ್ಕಂಥ ಯಾವುದೇ ಹಗರಣಗಳು ನಡೆದಿಲ್ಲ, ಇದು ಸರ್ವೇ ಸಾಮಾನ್ಯ ನಮ್ಮ ಅಬಕಾರಿ ಇಲಾಖೆಗೆ ಅಂತ ಹೇಳ್ತಾ ಇದ್ರು. ಈಗ ಆರೋಗ್ಯ ಇಲಾಖೆಯ ಹಗರಣ ಎದ್ದು ಕಾಣಿಸ್ತಿರುವಂತಹ ಒಂದು ಮುನ್ಸೂಚನೆ ನಮಗೆ ಕಾಣಿಸ್ತಾ ಇದೆ. ಈ ಏನು ಇವರು ಕ್ಯಾಂಡಿಡೇಟ್ಗೆ ರೆಕಮೆಂಡೇಶನ್ ಮಾಡ್ತಾ ಇದ್ದಾರೆ, ಇಲ್ಲಿ ಸಿ ಏನು ಸಿ ಎಂ ಮತ್ತು ಇತರರು ಸೇರಿ ಏನೋ ಒಂದಿಷ್ಟಲ್ಲಿ ಹಣದ ವ್ಯವಹಾರ ಮಾಡಿದ್ದಾರೆ ಅನ್ನುವಂಥ ಗುಸುಗುಸು ಪಿಸು ಪಿಸು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಇಷ್ಟು ಅನುಭವ ಇರುವ ಕೋವಿಡ್ ಸಂದರ್ಭದಲ್ಲಿ ಕೆಲಸ ಮಾಡಿರುವಂತಹ ಈ ಸಿಬ್ಬಂದಿಯನ್ನ ಯಾಕೆ ಕೈ ಬಿಡಲಾಗುತ್ತದೆ ಅನ್ನುವಂತ ಒಂದು ಏನು ಮಾತು ಕೂಡ ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇದೆ. ಅಷ್ಟಾಗಿಯೂ ಇವತ್ತು ಭೇಟಿ ಕೊಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಕೂಡ ಭರವಸೆಗಳನ್ನ ಕೊಟ್ಟಿದ್ದಾರೆ. ಇಲ್ಲ, ಸೋಮವಾರ ಅಷ್ಟರಲ್ಲಿ ನಾವು ಸುದ್ದ ಅದನ್ನ ಸರಿ ಮಾಡ್ತೀವಿ ಅದನ್ನಂತ ಹೇಳಿಕೆ ಕೊಟ್ಟಿದ್ದಾರೆ. ಆ ಡಿ ಎಚ್ ಅವರು ಕೂಡ ಅದನ್ನೇ ಹೇಳಿಕೆ ಕೊಟ್ಟರು, ಇಲ್ಲ ನಾವು ಅದನ್ನ ಸರಿ ಮಾಡ್ತೀವಿ, ನಮ್ಮ ಹಳೆ ಸಿಬ್ಬಂದಿನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅನ್ನುವಂತಹ ಮಾತು ಕೊಟ್ಟಿದ್ದಾರೆ. ಈ ಕುರಿತು ಏನೆಲ್ಲ ಆಯಿತು, ಯಾರೆಲ್ಲ ಹೇಳಿಕೆ ಕೊಟ್ಟಿದ್ದಾರೆ ಕೇಳ್ಕೊಂಡು ಬರೋಣ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ SANGHARSH NEWS KARNATAKA. ಸೇವೆ ಮಾಡಿರ್ತಕ್ಕಂಥ ಸಿಬ್ಬಂದಿಗಳನ್ನ ಉದ್ದೇಶಪೂರ್ವಕವಾಗಿ ಸಿ ಎಂ ಆಗಿರ್ತಕ್ಕಂಥ ಮುದಿಗೌಡರು ತೆಗೆದಾರ ಅನ್ನೋ ಕಾರಣಕ್ಕಾಗಿ ಇವರೆಲ್ಲ ಒಂದು ಆತ್ಮಹತ್ಯೆಗೆ ಪ್ರತಿಭಟನೆಗೆ ಪ್ರಯತ್ನ ಪಟ್ಟರು ಸರ್. ಅದ್ರ ಕುರಿತು ತಾವು
ನೋಡ್ರಿ, ಅದು ಈಗ ಟೆಂಡರ್ ಅವಧಿ ಮುಗಿದ ನಂತರ ಹೊಸ ಟೆಂಡರ್ ಯಾರಿಗಾಗ್ತೈತಿ ಆ ಟೆಂಡರ್ ಪ್ರಕಾರ, ಮತ್ತೆ ಈಗ ಹೊಸದಾಗಿ ಗೌರ್ಮೆಂಟ್ ಏನು ಒಂದು ಆದೇಶ ಮಾಡೈತಪ್ಪ ಅಂತಂದ್ರೆ ರೋಸ್ಟರ್ ಪ್ರಕಾರ ತಗೊಳ್ಬೇಕು ಅಂತ ಹೇಳಿ ಒಂದು ಆದೇಶ ಮಾಡೈತಿ. ಆ ಪ್ರಕಾರ ತಮ್ಮ ಚೀಫ್ ಮೆಡಿಕಲ್ ಆಫೀಸರ್ ಮುದುಗೌಡ್ರು ರೋಸ್ಟರ್ ಪ್ರಕಾರ ತಗೋಬೇಕನ್ನುವಂಥ ಒಂದು ಪ್ರಯತ್ನ ಮಾಡಿರ್ಬೋದು. ಬಟ್ ಇವರೆಲ್ಲ ಸಿಬ್ಬಂದಿಗಳು ನನ್ನ ಕಡೆ ಬಂದಾಗ ನಾನು ಭಾಳ ಸ್ಪಷ್ಟವಾಗಿ ಹೇಳೀನಿ, ಮೊದಲು ಏನು ಕೆಲಸ ಮಾಡ್ಯಾರ ಅವ್ರನ್ನೇ ಆದ್ಯತೆ ಮೇರೆಗೆ ತಗೊಳ್ಳುವಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ನಾನು ಹೇಳಿ ಕಳ್ಸೀನಿ. ಬಟ್ ಅಲ್ಲಿ ದವಾಖಾನೆ ಒಳಗೆ ಹಾಸ್ಪಿಟಲ್ನಾಗ ಏನು ಇವ್ರಿಗೆ ಅವ್ರಿಗೆ ಏನು ಸ್ವಲ್ಪ ಮಾತುಕತೆ ಒಳಗಾಗಲಿ ಅಥವಾ ಅವ್ರ ನಡವಳಿಕೆ ಆಗಲಿ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರಿಂದ ಈ ಅನಾಹುತಕ್ಕೆ ಕಾರಣ ಆಗೈತಿ. ಆದರೆ ನಾನು ಮತ್ತೆ ಅವ್ರ ಜೊತೆ ಚರ್ಚೆ ಮಾಡಿ ಅದನ್ನು ಸರಿಪಡಿಸುವಂಥ ಸಂಪೂರ್ಣ ಪ್ರಯತ್ನವನ್ನು ನಾವು ಮಾಡ್ತೀವಿ. ಅದ್ರ ಏನು ಎರಡನೇ ಮಾತಿಲ್ಲ. ಯಾಕಂದರೆ ಇವರೆಲ್ಲ ಕೆಲವೊಂದಿಷ್ಟು ಜನ ಕೋವಿಡ್ನಾಗ ಕೆಲಸ ಮಾಡಿದವರು ಅದಾರ, ಕೆಲವೊಂದಿಷ್ಟು ಜನ ಮೊದಲಿಂದ ಮಾಡ್ಕೋತ ಬಂದಾರ, ಇವ್ರಿಗೆ ಆ ವ್ಯವಸ್ಥೆ ಗೊತ್ತದ. ಹೀಗಾಗಿ ಹೊಸಬರು ತೊಗೊಂಡು ಮತ್ತು ಅವ್ರಿಗೆಲ್ಲ ಹೊಸ ವ್ಯವಸ್ಥೆ ಒಳಗೆ ಕೆಲಸ ಮಾಡೋದು ಅಷ್ಟು ಈಸಿ ಆಗಿರಂಗಿಲ್ಲ. ಹಳಿ ಜನ ಇದ್ರೇ ಅವ್ರಿಗೆ ಮುಂದುವರ್ಸ್ಕೊಂಡು ಹೋಗೋದು ಹಾಸ್ಪಿಟಲ್ ಎಲ್ಲ ದೃಷ್ಟಿಯಿಂದ ಅನುಕೂಲ ಆಗ್ತೈತಿ. ಆ ನಿಟ್ಟಿನಲ್ಲಿ ಇವ್ರಿಗೆ ಮೊದಲೇ ಆದ್ಯತೆ ಕೊಟ್ಟು ತಗೊಳ್ಳುವಂಥ ಪ್ರಯತ್ನ ನಾವು ಮಾಡ್ತೀವಿ. ಅದಕ್ಕೆ ಯಾರೂ ಕೂಡ ಅಧೈರ್ಯ ಆಗುವಂಥದ್ದು ಅವಶ್ಯಕತೆ ಇಲ್ಲ, ಚಿಂತೆಗೊಳಗಾಗುವಂಥ ಅವಶ್ಯಕತೆ ಇಲ್ಲ. ಇಂಥ ಅನಾಹುತಕ್ಕೆ ದಯವಿಟ್ಟು ಯಾರೂ ಕೂಡ ಕಾರಣ ಆಗಬಾರ್ದು. ನೀವೆಲ್ಲ ಧೈರ್ಯದಿಂದ ಇರ್ರಿ, ನಾವೆಲ್ಲ ನಿಮ್ಮ ಪರವಾಗಿ ಇರ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿದ್ದೆ.
ಹಿಡಿದ್ರಿ ನಾವು ಅಲ್ಲಿ ತನಕ ನೀವು ಆರ್ಡರ್ ತರಬೇಡ್ರಿ, ಕೆಲಸ ಮಾಡ್ರಿ ಕೆಲಸ ಮಾಡ್ರಿ ಅಂತ ಕೆಲಸನೂ ಮಾಡಿಸ್ಕೊಂಡಾರ. ನಮ್ದು ಯಾವ್ದು ಅಟೆಂಡೆನ್ಸ್ ಐತೆ ತೊಗೊಂಡಿಲ್ಲ, ಏನೂ ತೊಗೊಂಡಿಲ್ಲ. ನಾವು ಹಂಗೆ ಹದಿನೈದು ದಿನ ಕಂಟಿನ್ಯೂ ಕೆಲಸ ಮಾಡ್ಕೊತ ಬಂದಿರು. ನಾವು ಮಾಡ್ಕೊತ ಬಂದ್ರು ಅಲ್ಲಿ ಸಾಯಿನಾಥ್ ಏಜೆನ್ಸಿ ಅವ್ರಿಗೆ ಫೋನ್ ಹಚ್ಚಿ ಹೇಳ್ತಾರಂತ್ರಿ ಯಾರೋ ಇವರೆಲ್ಲ ನೀವು ಫಸ್ಟ್ ಅವರು ಒಂದು ನಾಲ್ಕು ಯಾವ ಮುಧೋಳ್ದು ಕ್ಯಾಂಡಿಡೇಟ್ ಅದಾರ ಮೇಡಮ್ ಅವ್ರು.
ಅವ್ರ ಆರ್ಡರ್ ಕೊಟ್ಟಿಂದ ಇವ್ರ ಆರ್ಡರ್ ಕೊಟ್ಟತ್ ಅವ್ರ ಆರ್ಡರ್ ಫಸ್ಟ್ ಈಗ ಕೊಟ್ಟಾರ್ರಿ ಮೇಡಮ್ ಅವ್ರು ಕೊಟ್ಟು ಜಾಯ್ನಿಂಗ್ ತೊಗೊಂಡಾರ ಅವ್ರದ್ದು. ಈಗ ಈ ಜಾಯ್ನಿಂಗ್ ತೊಗೊಂಡ್ ಅವ್ರು ಇವತ್ತು ನಿನ್ನೆ ಇವ್ರು ಡ್ಯೂಟಿಗೆ ಹೆಚ್ಚಾರ. ಈಗ ಇವತ್ತು ನಿನ್ನ ಇಷ್ಟೆಲ್ಲ ದೊಡ್ಡ ಗಲಾಟೆ ಆದ್ರೂ ಇವತ್ತು ಮತ್ತೆ ಅವ್ರ ಡ್ಯೂಟಿಗೆ ಬಂದಾರ ಮೇಡಮ್ ಅಲ್ಲಿ. ಅವ್ರಿಬ್ರು ಅವರು ಇಬ್ರು ಫಸ್ಟ್ ಜಾಯ್ನಿಂಗ್ ತೊಗೊಂಡ್ರ ಅಂದ್ರೆ ನಮ್ಮ ಕೆಟಗರಿ ಒಳಗಿನ ಅವ್ರು ಫಸ್ಟ್ ಎಂಟತ್ತು ವರ್ಷದಿಂದ ಕೆಲಸ ಮಾಡ್ಕೊತ ಬಂದವ್ರು ಇಬ್ರು ಬಂದಾರ ಸರ್. ನಿನ್ನೆ ಇಬ್ರು ಬಂದ್ ಇಲ್ಲ ಸರ್, ಇಬ್ರು ಬಂದಾರು. ಒಬ್ರು ತಿದ್ದುಪಡಿ ಐತಿ, ತಿದ್ದಿಸ್ಕೊಂಬರೋರು ಮತ್ತೆ ಕಳ್ಸಿದ್ರು. ಅವರು ಬಂದ್ ಇವತ್ತು ಮತ್ತೆ ಅವರು ಕೆಲ್ಸಕ್ಕೆ ಬಂದಾರ ಸರ್. ಈಗ ಅವ್ರು ಇಬ್ರು ಕೆಲ್ಸಕ್ಕೆ ಬಂದಾರ್ರಿ. ಅವರು ಇದ್ರೊಳಗೆ ನಮ್ಮ ಕೆಟಗರಿ ಒಳಗನ ಫಸ್ಟ್ ಅವ್ರು ಕುಂದ್ರಿಸಿ ಆಮೇಲೆ ನಮ್ಗೆ ಕೊಟ್ಟಾರಂದ್ರೆ ಈಗ ನಾವು ಐದಾರು ಜನ ಹೋಗ್ತೀವ್ರಿ. ಆ ಕೆಟಗರಿ ಒಳಗಿಂದ ಐದಾರು ಜನ ಹೊರಗೆ ಹೋಗ್ತೀವಿ ನಾವು. ಈಗ ಐದಾರು ಜನ ಹೊರಗೆ ಹೋದ್ರೆ ನಾವು ಈಗ ನಾವು ಎಲ್ಲಾರನ್ನೂ ಉಳಿಸ್ಕೋರಿ ಅಂತ ಹೇಳಾಕತ್ತೀವಿ ನಾವು. ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಾಕತ್ತೀವಿ ಸರ್.
ಈಗ ಆ, ಗೊತ್ತಾಗ್ಯದಪ್ಪ ಅದೆಲ್ಲ ವಿಷಯಗಳು ಎಲ್ಲ ಗಮನಕ್ಕ ನಮ್ ಗಮನಕ್ಕೂ ಬಂದದ, ಡಿ ಸಿ ಅವ್ರಿಗೂ ಗೊತ್ತಾಗ್ಯದ.
ಹಾಂ ರೀ.
ಡಿ ಎಚ್ ಅವರು ಸೋಮವಾರ ಬರ್ತಾರ. ಹ್ಮ್ ಅಲ್ಲಿವರೆಗೂ ನೀವು ಈ ರೀತಿ ಎಕ್ಸ್ಟ್ರೀಮ್ ಸ್ಟೆಪ್ಸ್ ಅನ್ನ ತಗೊಳೋದಕ್ಕೆ ದಯಮಾಡಿ ಹೋಗ್ಬೇಡ್ರಿ.
ಹಾಂ
ಹಾ, ಯಾಕಂದ್ರೆ ಅಲ್ಟಿಮೇಟ್ಲಿ ನೌಕರಿ ಇದೆಲ್ಲದಕ್ಕಿಂತ ಮಿಗಿಲಾದದ್ದು ನಿಮ್ಮ ಕುಟುಂಬ ಇರ್ತದ. ಅಲ್ಟಿಮೇಟ್ಲಿ ನಿಮ್ಮ ಕುಟುಂಬದ ಸಲುವಾಗಿ ನೀವು ಇಷ್ಟೆಲ್ಲ ಮಾಡುವಾಗ, ಸಿ ಮೇಲಿನ ಆಫೀಸರ್ಗಳು ಬರೋದ್ರೊಳಗೆ ನೀವು ಇಷ್ಟು ಎಕ್ಸ್ಟ್ರೀಮ್ ಡಿಸಿಷನ್ಸ್ ತಗೊಂಡ್ರಿ ಅಂತಂದ್ರ ನಾವ್ ಹೆಲ್ಪ್ಲೆಸ್ ಆಗ್ಬಿಡ್ತೀವಿ, ಏನ್ ಮಾಡ್ಬೇಕಂತ ನಮಗೂ ಗೊತ್ತಾಗೋದಿಲ್ಲ. ಓಕೆ, ಸೊ ನನ್ ರಿಕ್ವೆಸ್ಟ್ ಏನಂತಂದ್ರೆ ಈಗ ಆಗಿದ್ದಾಯ್ತು, ನಿನ್ನೆ ಸಿಚುವೇಶನ್ ಕೈ ಮೀರೋದ್ರೊಳಗೆ ನಮ್ ಟಿ ಎಚ್ ಅವ್ರು ಹೋಗಿ ನಿಭಾಯಿಸ್ಯಾರ. ಆ ನಮಗೂ ಎಲ್ಲ ಮಾಹಿತಿ ಬಂತು, ಆ, ನಾವು ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ವಿ. ಮುಂದೆ ಈ ಈ ಎರಡು ದಿನದಲ್ಲಿ ಈಗ ಅವ್ರನ್ನೂ ನಾವು ಸಿಚುವೇಶನ್ ನೋಡಿದಾಗ ಡಾಕ್ಟರ್ ಹೇಳ್ಯಾರ they are stable ಅಂತ ಹೇಳಿ. ಫಾರ್ಚುನೇಟ್ಲಿ ಯಾರಿಗೂ ಸಹ ಅಂತಹ ಒಂದು ಆಘಾತಕಾರಿ ಆಗುವಂಥದ್ದೇನು ಆಗಿಲ್ಲ. ಆ, ಅದು ನಮ್ಮೆಲ್ಲರ ಆ, ಪುಣ್ಯ ಅಂತಾನೆ ಅನ್ಕೋಬೇಕು. ಸೊ ಈಗ ಡಾಕ್ಟರ್ ಹೇಳ್ದಂಗೆ ಅವರ ಸ್ಟೇಟಸ್ ಸ್ಟೇಬ್ ಸ್ಟೆಬಿಲಿಟಿ ನೋಡ್ಕೊಂಡು ಡಿಸ್ಚಾರ್ಜ್ ಮಾಡೋದಾದ್ರೆ ಡಾಕ್ಟ್ರೆ ನೀವು ಮಾಡಿ ಮಾಡ್ರಿ. ಹಾ, ಇನ್ನು ನಾಳೆ ನಾಡಿದ್ದು ಡಿ ಎಚ್ ಅವ್ರು ಬಂದ ಮೇಲೆ ನಮ್ದೇನು ಕ್ರೈಟೇರಿಯಾ ಐತಿ, ನಿಮ್ಮ ಡಿಮ್ಯಾಂಡ್ಗಳೇನಿದಾವು, ಹ್ಮ್ ಹೊಸಬ್ರನ್ನ ಎಷ್ಟು ಅಕಾಮಿಡೇಟ್ ಮಾಡಬೇಕು, ನಿಮ್ಮವ್ರನ್ನ ಎಷ್ಟನ್ನ ಉಳಿಸ್ಕೋಬೇಕು, ಯಾವ ಆಧಾರದ ಮೇಲೆ ಯಾವ್ಯಾವ ಕ್ರಮಗಳನ್ನ ಕೈಗೊಳ್ಬೇಕು ಅಂತ ಹೇಳಿ ನಾವೆಲ್ಲ ಡಿಟೇಲ್ ಆಗಿ ನೋಡ್ತೇವಿ. ನೋಡೋವರೆಗೂ ನೀವು ಸಮಾಧಾನದಿಂದ ಇರ್ರಿ. ಲಾಸ್ಟ್ ಟ್ವೆಲ್ವ್ ಫಿಫ್ಟೀನ್ ಡೇಸ್ ಇಂದ ಇವರು ನನ್ ಗಮನಕ್ಕೆ ತಗೊಂಬಂದಾರ. ನಾವು ಡಿ ಸಿ ಅವ್ರ ಜೊತೆಗೂ ಚರ್ಚೆ ಮಾಡೇವಿ. ಮೊನ್ನೆ ಡಿ ಸಿ ಅವ್ರು ಬಂದಿದ್ರು, ನಿಮ್ಮ ಆಸ್ಪತ್ರೆಗೆ ಬಂದಿದ್ರು, ಅವಾಗೂ ಸಹ ನಾನು ಚರ್ಚೆ ಮಾಡಿದ್ದೀನಿ. ಇಷ್ಟೆಲ್ಲ ಆದ್ಮೇಲೆ ಡಿ ಎಚ್ ಅವ್ರು ಬಂದ ಬರ್ತಾರ, ನಾಳೆಗೆ ಬರ್ತಾರ. ಅಲ್ಲಿವರೆಗೂ ನೀವು ಸಮಾಧಾನದಿಂದ ಇರ್ರಿ. ಸಾಧ್ಯ ಆದಷ್ಟು ಇಷ್ಟು ವರ್ಷ ನೀವೆಲ್ಲ ಕೆಲಸ ಮಾಡಿರೋದ್ರಿಂದಾನೇ ಸುಮಾರು ಒಂದ್ ಹತ್ತು ಹದಿನೈದು ವರ್ಷದಿಂದ ಕೆಲಸ ಮಾಡ್ಲಿಕತ್ತೀರಿ.
ಹ್ಞೂ ಮೇಡಮ್.
ಸೊ ಯಾ ಹೆಂಗೆ ನಿಮ್ಮನ್ನೆಲ್ಲ ಉಳಿಸ್ಕೊಂಡು ಕೆಲಸ ಮುಂದುವರ್ಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಆಸ್ಪತ್ರೆ ಎಮರ್ಜೆನ್ಸಿ ಸರ್ವಿಸಸ್ ಇರ್ತಾವ, ನಿಮ್ಮೆಲ್ಲರ ಸೇವೆಗಳು ನಮ್ಗೆ ಅತ್ಯಂತ ಅವಶ್ಯಕ ಇರ್ತದ. ನಿಮ್ಮನ್ನೆಲ್ಲ ಬಿಟ್ಟು ನಾವು ಹಾಸ್ಪಿಟಲ್ ನಡೆಸ್ತೀವಿ ಅಂತಂದ್ರೂ ಆಗೋದಿಲ್ಲ. ಸೊ ಅದಕ್ಕೆ ನೀವು ಎಲ್ಲರದ್ದು ಅವಶ್ಯಕತೆ ಇರ್ತೈತಿ, ನೋಡೋಣ. ಸಂಹವ್ ನಾವು ನಿಮ್ಮ ಬೇಡಿಕೆಗಳನ್ನು ಈಡೇರಿಸಿ ಮ್ಯಾನೇಜ್ ಮಾಡುವಂತ ಕೆಲಸವನ್ನ ಡಿ ಎಚ್ ಅವ್ರು ಮಾಡ್ತಾರ.
ಇಲ್ರಿ ಮೇಡಮ್, ಇವಾಗ ಎಷ್ಟು ಗಟ್ಟಿ.
ಹೇಳ್ರಿ, ಏನಾಯ್ತು?
ಎಂಟು ತಿಂಗಳಾದ್ರಿ ನಮ್ಮ ಹಸ್ಬೆಂಡ್ ತೀರ್ಕೊಂಡು.
ಹ್ಮ್
ಎರಡು ಮಕ್ಳು ಅದಾವಣ್ಣ. ನನ್ನ ಈ ಕೆಲ್ಸದ ಮೇಲೆ ನನ್ನ ಜೀವನ ಐತಿ.
ಹ್ಮ್
ಎರಡು ದಿವಸ ಹತ್ರ ಕೆಲಸ ಮಾಡಕತ್ ನೀವು ಅಲ್ಲಿ?
ಒಂದು ವರ್ಷ ಮೇಲೆ ಮೂರು ತಿಂಗಳಾತ್ರಿ.
ಒಂದು ವರ್ಷ ಮೇಲೆ ಮೂರು ತಿಂಗಳು. ಹ್ಞೂ ಹ್ಞೂ ಏನು ಸಿ ಎಮ್ ಅವ್ರದ್ದು ಏನ ನಿಮ್ಮನ್ನ ನಿಮ್ಮನ್ನ ತೆಗಿಬೇಕಂತಾನೋ ಏನು?
ಹಾಂ, ನಮ್ಮ ರುಷ್ರದಾಗ ಕುಂದ್ರದಿಲ್ಲ ಅಂತ ತೆಗಿತ್ನತ್ತಾರ್ರಿ. ನಮ್ಮ
ಹಾಂ ಹಾಂ ಸರಿ.
ನಾವು ಕೆಲಸ ಮಾಡ್ಲಿಕ್ಕೆ ತೆಗಿಬೇಕು, ಹೇಳಿದ ಕೆಲಸ ಎಲ್ಲ ಮಾಡ್ತೀವ್ರಲ್ಲ ನಾವು.
ಹ್ಞೂ
ನೈಟ್ ಡ್ಯೂಟಿ ಎಲ್ಲ ಏನಾದರೂ ಎಲ್ಲ ಮಾಡೀವ್ರಿ ಸರ್.
ಆಪ್ರೇಟರ್ನ ಏನು ಡಾಟಾ ಎಂಟ್ರಿ ಏನು ನಿಮ್ಮದು?
ಹಾಂ, ಡಾಟಾ
ಹ್ಞೂ ಹ್ಞೂ ಹೌದು.
ಕೊಡ್ರಿ, ಎಲ್ಲ ಹೋಗ್ಬೇಕ್ರಿ. ಈ ರೀತಿ ಶಿವಮ್ಮ ಸರ್ ಅವ್ರ ಈ ರೀತಿ ಮಾಡ್ರಂದ್ರ ನಾವ್ ಹೆಂಗ್ ಮಾಡ್ಬೇಕ್ರಿ? ಅವ್ರ ನಮಗೆಲ್ಲಾರು ಬೆಂಬಲಾಗಿ ನಿಂದ್ರು ಬಿಟ್ಟ ಅವ್ರ ನಮಗೆ ಈ ತರ ಮೋಸ ಮಾಡತ್ತಾರ್ರಿ ಸರ. ಅವ್ರ ನೀವ್ ಎಲ್ಲಾರು ಕೂಡಿ ಮೊದಲು ಇಳಿಸ್ಬೇಕ್ರಿ ಸರ. ನಾವ್ ಆಮೇಲೆ ಎಲ್ಲಾರು ಡ್ಯೂಟಿ ಮಾಡ್ತೀರಿ ಸರ.
ಏನೇನಾತ್ರ ನಿನ್ನೆ?
ನಾವು ಸರ ಹತ್ತು ವರ್ಷ ಆತ್ರಿ ನಾವು ಮಾಡಾಕತ್ತಿ.
ಹಾಂ
ಎರಡು ಸಾವಿರ ಹದಿನೆಂಟರಾಗ ಬಂದೀನಿ.
ಹಾಂ
ಎರಡು ಸಾವಿರ ಹದಿನೆಂಟರಂದ ಇಲ್ಲಿ ತನಕ ನಮ್ಗೆ ಯಾರು ಯಾವ ಡಾಕ್ಟ್ರು ಸಿ ಎಮ್ ಸರ್ ಬಂದರು ನಮ್ಮನ್ನೇನು ಹಳಿ ಮಂದಿನ ಬಿಟ್ಟಿಲ್ಲ ಸರ್. ಯಾವಾಗೂ ನಾವು ಮಾಡ್ಕೋತ ಬಂದೀವಿ.
ಹ್ಞೂ
ಕೋವಿಡ್ದಾಗೂ ಮಾಡೀವಿ, ಎಲ್ಲ ಮಾಡೀವಿ ರೀ.
ಹ್ಞೂ
ಈಗ ಅವರು ಸರ್ ಸಿ ಎಮ್ ಸರ್ ಏನಂತಾರೆ ರೀ, ಹೊಸ ಮಂದಿಯಿಂದ ಅಪಾಯಿಂಟ್ಮೆಂಟ್ ಮಾಡ್ಕೊಂತಾರೆ. ನಮಗೆ ಸಾ ಏಜೆನ್ಸಿ ಅವ್ರು ಆರ್ಡ್ರ್ ಕೊಟ್ಟಾರೆ ಈಗ ಆಲ್ರೆಡಿ.
ಹ್ಞೂ
ಅವ್ರು ಜಾಯ್ನಿಂಗ್ ತೊಗೊಳಕ್ ತಯಾರಿಲ್ಲ. ರೋಸ್ಟರ್ ಅಂತಾರೆ ರೀ. ರೋಸ್ಟರ್ ವಾಸ್ ಫಸ್ಟ್ ಹಳಿ ಮಂದಿಗೆ ಕೊಡ್ತೇವೆ ಎಲ್ಲರೂ ಅಂದಾರ ರೀ. ಮಾಜಿ ಶಾಸಕರು ಅಂದಾರ ರೀ, ಎ ಸಿ ಮೇಡಮ್ ಅವ್ರು ಅಂದಾರು, ಎಲ್ಲರೂ ಅಂದರು.
ಹ್ಞೂ ಹ್ಞೂ
ಇವ್ರು ಸರ್ ರೀ, ಅವ್ರು ಹೊಸ ಮುದೋಳ್ದು ಕ್ಯಾಂಡಿಡೇಟ್ ತುಂಬ್ಕೊಂಡಾರೆ. ಅವ್ರ ರಿಲೇಷನ್ ಆಗ್ಬೇಕು ಏನಾಗ್ಬೇಕು ನಮ್ಗೆ ಗೊತ್ತಿಲ್ಲ. ಈಗ ಆಲ್ರೆಡಿ ಡ್ಯೂಟಿನೂ ಮಾಡಕತ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಮ ಹಳ್ಳಿ ಮಂದಿಗೆ ರೆಸ್ಪಾನ್ಸ್ ಮಾಡ್ಬೇಕ್ರಲ್ಲ ಮೊದಲು. ಈಗ ನಮ್ಮನ್ನ ನಾಲ್ಕು ಮಂದಿನ ತೆಗಿತ್ನಂತ ಹೇಳ್ಕೊತಾರೆ. ಅವ್ರು ನಾಲ್ಕು ಮಂದಿನ ತೊಗೊಂಡು ನಮ್ಮ ನಾಲ್ಕು ಮಂದಿನ ತೆಗ್ಯಾವ್ರತ್ರಿ ಸರ್.
ಹ್ಞೂ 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 ಹ್ಞೂ
ಆ ರೋಸ್ಟರ್ ವೈಸ್ ತುಂಬ್ಕೊಂಡ್ರು ನಮ್ಮ ಹಳ್ಳಿ ಮಂದಿ ಮೊದಲು ರೆಸ್ಪಾನ್ಸ್ ಮಾಡ್ಬೇಕಲ್ರಿ.
ಹ್ಞೂ
ಯಾವ ತಾಲೂಕದಾಗೂ ಯಾವ ಜಿಲ್ಲಾದಾಗೂ ರೋಸ್ಟರ್ ವೈಸ್ ಇಲ್ರಿ.
ಹ್ಞೂ
ಬಾಗಲಕೋಟೆ ಇಲ್ರಿ, ಜಮಖಂಡಿ ಇಲ್ರಿ, ಮುದೋಳು ಇಲ್ಲ.
ಹ್ಞೂ
ನಾನು ಒಬ್ಬ ಹೊರಗುತ್ತಿಗೆ ನೌಕರ ಅಧ್ಯಕ್ಷ ಆಗಿ ಮಾತಾಡ್ತೇನೆ ರೀ. ತಾಲೂಕು ತಾಲೂಕು ವೈಸ್ ಯಾಕೆ ಎಲ್ಲೂ ನಮ್ಮ ಅಧ್ಯಕ್ಷರನ್ನ ಕೇಳ್ರಿ ಬೆಂಗಳೂರು ತಕ ರೋಸ್ಟರ್ ವೈಸ್ ಯಾರು ತುಂಬ.
ಹ್ಞೂ
ಯಾಕಂದ್ರೆ ಹಳ್ಳಿ ಮಂದಿಗೆ ರೆಸ್ಪಾನ್ಸ್ ಮಾಡ್ಬೇಕ್ರಿ ಮೊದಲು.
ಹ್ಞೂ ಅವ್ರು ಸೇ ಸೇವೆ ಮಾನದಂಡ ಮಾಡಿಕೊಂಡು ಸೇವೆ ಮಾಡಿದ ಸೇವೆ ಸಲ್ಲಿಸಿದ್ದು.
ಈಗ ನಾವು ಎಂಟದ್ ಹಾಂ ರೀ, ಸೇವೆ ಈಗ ನಾ ಹತ್ತು ವರ್ಷ ಮಾಡೀವ್ರಿ. ಕೋವಿಡ್ದಾಗ ಇನ್ಸೆಂಟಿವ್ ಕೊಟ್ರೆ ಗೌರ್ಮೆಂಟ್ ನೌಕರದಾಗ ಎಟ್ಟ ಇನ್ಸೆಂಟಿವ್ ಕೊಟ್ರಿ ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ.
ಹ್ಞೂ
ನಾವು ಕೋವಿಡ್ದಾಗ ಮಾಡ್ತೀವಿ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಬಂದ್ರೆ ಜೀವ ಒತ್ತಿ ಇಟ್ಟು ಕೆಲಸ ಮಾಡೀವ್ರಿ. ಮಾಡೀವಿ ಇಲ್ಲೋ ಬೇಕಾದ್ರೆ ನಮ್ದು ಹಿಸ್ಟ್ರಿ ತೆಗೆದು ನೋಡ್ರಿ ನೀವು. ನಾವು ಸುಳ್ಳು ಹೇಳಿದ್ರೆ ಈಗ ನಮ್ದು ಏನು ಬೇಡಿಕೆ ಇಲ್ಲ ಸರ್.
ಏನು ಬೇಡಿಕೆ ಐತೆ ನಿಮ್ದು?
ನಮ್ದು ಮೂವತ್ತೆಂಟು ಮಂದಿನ ನಾವು ಮೊದಲು ಇದ್ದವ್ರನ್ನ ತಗೋಬೇಕ್ರಿ ಹಾಂ,
ಮೊದಲು?
ಹಾಂ.
ಅದನ್ನ ತಗೋಬೇಕು. ಹಿಂದಾಗ ಉಳ್ಕಿದವ್ರು ಏನು ಬೇಕಾದ್ ಮಾಡ್ಲಿ. ಅವ್ರು ಹೆಚ್ಚಿಗೆ ಪೋಸ್ಟ್ ಇದೆ, ಹೆಚ್ಚುವರಿ ಪೋಸ್ಟ್ ಇತ್ತಂದ್ರೆ ಅವರು ತುಂಬ್ಕೊಲಿ, ಯಾರು ತುಂಬ್ಕೊ, ನಾವು ಬ್ಯಾಡ ನಾಗಿಲ್ರಿ.
ಅಲ್ಲ, ಈಗ ನಿಮ್ಮನ್ನ ತುಂಬ್ಕೊಂಡು ತುಂಬ್ಕೊಳ್ಳಾಗನು ಅದನ್ನ ರೋಸ್ಟರ್ ಪದ್ಧತಿ ಮೂಲಕ ತುಂಬ್ಕೊಂಡಾರೇನಲ್ಲ ಮೊದಲು?
ತುಂಬ್ಕೊಂಡಾರ್ರಿ, ಆರ್ಡರ್ ಕಾಪಿ ಕೊಟ್ಟಾರ.
ಮತ್ತೆ ಈಗ ಹೆಂಗೆ ಚೇಂಜ್ ಆಯ್ತು ಅದು ರೋಸ್ಟರ್?
ಅವರು ಸಿ ಎಮ್ ಸರ್ ಅವರು ಕ್ಯಾಂಡಿಡೇಟ್ ಹಾಕಕತ್ತಾರ ಸರ್.
ಹಾಂ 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 ಹಾಂ.
ಸಿ ಎಮ್ ಸರ್ ಅವರು ಕ್ಯಾಂಡಿಡೇಟ್ ಹಾಕಕತ್ತಾರ್ರಿ. ಅವ್ರು ಕೇಳೋಣ ಅಂತಾರೆ, ಡೈರೆಕ್ಟ್ ಏಜೆನ್ಸಿ ಆಗೋ ಫೋನ್ ಹಚ್ಚಿ ಹೇಳ್ತಾರೆ, ಈ ಅದನ್ನೇನು ಹೇಳ್ಬೇಡಪ್ಪ, ನಂದು ಮೊದಲು ತುಂಬ್ಕೋ ಅಂತಾರ.
ಹ್ಞೂ ಹ್ಞೂ
ಅವ್ರು ಯಾರು ಉಳಿಯಂಗಿಲ್ಲ, ಹೊರಗೆ ಹಾಕಿಬಿಡ್ತಾರೆ.
ಏಜೆನ್ಸಿ ಅವ್ರಿಗೆ ಹೇಳಕ್ಕೆ ಇವ್ರಿಗೇನು ಅಧಿಕಾರ ಐತ್ರಿ?
ಈಗ ಅವ್ರ ಏಜೆನ್ಸಿ ಅವ್ರು ಕೇಳೋಣ ನಾವೇನಂತಾರೆ, ನಿಮ್ಮ ಸಿ ಎಮ್ ಪ್ರೆಷರ್ ಐತಪ್ಪ ನನಗೆ, ಮ್ಯಾಲಿಂದ ಪ್ರೆಷರ್ ಐತಿ ಸಿ ಎಮ್ ಅವ್ರದ್ದು, ಸಿ ಎಮ್ ಅವ್ರಿಗೆ ನೀವು ಹೇಳ್ಕೊರಿ, ನಾನು ನಂದೇ ನಾ ಮಾಡಿ ಕೊಟ್ಟು ಬಿಡ್ತೀನಿ.
ಹ್ಞೂ
ಅವ್ರು ಆಲ್ರೆಡಿ ಮಾಡಿ ಕೊಟ್ಟಿದ್ದೈತೆ ಸರ್.
ಹ್ಞೂ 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 ಒಂದನೇ ತಾರೀಕು ತಂದಾರ.
ಜಾಯ್ನಿಂಗು ತೊಗೊಂಡಿಲ್ಲ ಇವ್ರ, ಜಾಯ್ನಿಂಗು ತೊಗೊಲಿಲ್ರಿ.
ಹ್ಞೂ
ನಾವು ಒಂದನೇ ತಾರೀಕು ಆರ್ಡರ್ ಕಾಪಿ ತಂದೀವ್ರಿ, ಜಾಯ್ನಿಂಗ ತೊಗೊಂಡಿಲ್ಲ. ಇವತ್ತಿಗೆ ಹನ್ನೆರಡು ದಿವಸ ಆತು, ಅಟೆಂಡೆನ್ಸ್ ಸಹಿ ಇಲ್ರಿ.
ಹ್ಞೂ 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 ಹ್ಞೂ
ನಾಲ್ಕು ತಿಂಗಳಾತ್ರಿ ಪಗಾರ ಇಲ್ಲ. ನಾವು ಸಂಸಾರ ಹೆಂಗೆ ಮಾಡೋಣ್ರಿ? ಎರಡು ಹೆಣ್ರು ಮಕ್ಕಳು ಅದಾರ್ರಿ ನಮಗೆ, ಸಾಲಿ ಫೀ ಹೆಂಗೆ ತುಂಬಬೇಕು? ಇದು ಇದ ಇದ ಪ್ರಾಬ್ಲಮ್ ಅಲ್ರಿ, ಇದು ಬಾರಿ ಕಾಲ ಪ್ರಾಬ್ಲಮ್ ಇಲ್ಲ. ಆದ್ರೆ ಬ್ಯಾರೆ ಸಿ ಎಮ್ಗಳು ನಮ್ಗೆ ಇಷ್ಟು ಕಾಡಿಲ್ಲ ಸರ್.
ಹ್ಞೂ.
ಖರೆ ಹೇಳ್ಬೇಕಂದ್ರೆ ನಾವು ದುಡ್ಕೋದ್ ಬಂದವ್ರು ವಿಶ್ವಾಸ ಮಾಡ್ಯಾರ ಅಲ್ಲಿದ್ದವ್ರು ಡಾಕ್ಟರ್ಗಳು.